ತಾಳಿಕೋಟೆ. ವ್ಯಾಪಾರಸ್ಥರ?
ಹಾ, ವ್ಯಾಪಾರಸ್ಥರು.
ಈ ಸಂತಿಗೆ ಎಷ್ಟು ಎತ್ತುಗಳು?
ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyavagond. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ನಾವಿವತ್ತು ದೇವದುರ್ಗದಲ್ಲಿ ನಡೆಯುವ ಎತ್ತಿನ ಸಂತೆ ನೋಡಲು ಬಂದಿದ್ವಿ. ನೋಡಂಬರ್ರಿ ಈ ಸಂತೆ ಯಾವ ರೀತಿ ನಡೀತಂತ. ಇಲ್ಲಿ ನೋಡ್ಬೋದು, ಬೆಳಗ್ಗೆನೇ ರೈತರು ಮತ್ತು ವ್ಯಾಪಾರಸ್ಥರು ತಮ್ಮ ತಮ್ಮ ಎತ್ತುಗಳನ್ನು ತಗೊಂಡು ಸಂತೆಯಲ್ಲಿ ಇಳಿಸುತ್ತಿರುವುದು. ಇಲ್ಲಿ ನೋಡ್ರಿ, ತಗೊಂಡು ರೈತರು. ಎಲ್ಲ ಎತ್ತುಗಳು ನೋಡ್ಬೋದು ಬರೋದು ಯಾವ ರೀತಿ ಬರಕತ್ತಾವಂತ. ಜವಾರಿ.
ಎಷ್ಟು ಹೇಳಿದ ದಾಣಿ? 80,000.
ಇಲ್ಲಿ ನೋಡ್ಬೋದು ಜಾಗ ಎಷ್ಟು ಖಾಲಿ ಅದ ಅಂತ. ಯಾಕೆ ಖಾಲಿ ಅದಪ್ಪ ಅಂದ್ರೆ ಎಲ್ಲ ತಗೋರ್ಕಿಂತ ಮಾರರೇ ಭಾಳ ಆಗ್ಯಾರ. ಯಾಕಪ್ಪ ಅಂದ್ರೆ ಎಲ್ಲ ಗಳೆ ಆಗ್ಯಾವ ಕಲಾಸ, ರೈತರು ಗಳೆ ಎಲ್ಲ ಆಗ್ಯಾವ. ಅದರಿಂದ ಎಲ್ಲರೂ ಮಾರಕ್ಕೆ ಬಂದಾರ. ತಗೋರು ಯಾರಿಲ್ಲ, ಹತ್ತಕ್ಕೊಬ್ರು ತಗೋರು. ಮತ್ತು ರೈತರು ಮತ್ತು ವ್ಯಾಪಾರಸ್ಥರನ್ನು ಸಹ ಮಾತಾಡಿಸ್ತೀವಿ. ಆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಈಗ ಎತ್ತುಗಳು ಮಾರೋರಿಗಿಂತ ತೊಗೊಳೋರಿಗೆ ಭಾಳ ಭಾಳ ಉಪಯೋಗ. ಯಾಕಂದ್ರೆ ಭಾಳ ಕಮ್ಮಿ ಆಗ್ಯಾವ. ಬೇಕಾದಂಗೆ ಚಲೋ ಎತ್ತುಗಳಿರಲಿ, 1 ಲಕ್ಷ ಒಳಗೆ 90,000, 85,000 ಕೊಟ್ಟರೆ ಜೋಡಿ ಎತ್ತುಗಳು ಸಿಗಕತ್ತಾವ. ಇದೇ ಮೊದಲನೇ ಬಾರಿ ನನ್ನ PK Dyavagond YouTube ಚಾನಲನ್ನು ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ರೈತರು ಮತ್ತು ವ್ಯಾಪಾರಸ್ಥರನ್ನ ಮಾತಾಡಿಸ್ತೇವೆ. ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡಿ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಮಂಜೂರ್.
ಮಂಜು.
ಹಾ.
ಬಳಗನೂರು ಅಲ್ಲ?
ಬಗನೂರ್.
ವ್ಯಾಪಾರಸ್ಥರ?
ವ್ಯಾಪಾರಸ್ಥ.
ಇದು ಸಂತಿ ಒಂದ್ ತಿಂಗಳು ರೀ?
ಓ, ಇದು ಎರಡು ಇದ್ರು ಒಂದ್ ಮರ್ಯಾದ ಒಂದ್ ಐತಿ.
ಇದು ಎಷ್ಟಲ್ಲಿಂದ?
ಎರಡಲ್ಲಿ ಐತಿ.
ಎರಡಲ್ಲಿ. ಎಷ್ಟು ಹೇಳ್ರಿ ದಾಣಿ?
ಇದು 95 ರೀ.
95,000. ಎಷ್ಟು ಬಂದು ಕೊಡ?
86 ಕೊಡ್ತೀವಿ.
80,000 ಕೊಡು. ಇದು ಗಳೆ ಕಟ್ಟ?
ಕಟ್ಟ್ಯಾರ.
ಈ ಎರಡು ಕಡೆ ಹೋದ, ಎರಡು ಒಂದೇ ಕಡೆನಾ?
ಒಂದ್ ಕಡೆ ಕಟ್ಟಿವ್ರಿ, ಎರಡು ಕಡೆ ಗೊತ್ತಿಲ್ಲ ನಾವು ವ್ಯಾಪಾರ.
ಒಂದೇ ಕಡೆ ಕಟ್ಟಿರಿ?
ಒಂದ್ ಕಡೆ ಕಟ್ಟಿವ್ರಿ.
ನಂಬರ್ ಎಲ್ಲ, phone number?
6363.
6363.
5654.
5654.
62.
62. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಪ್ರಕಾಶ್.
ಪ್ರಕಾಶ್.
ಹಾ.
ಯಾವ್ರಣ್ಣ?
ನಮ್ದು ತಾಳಿಕೋಟಿ.
ತಾಳಿಕೋಟೆ. ವ್ಯಾಪಾರಸ್ಥರ?
ಹಾ, ವ್ಯಾಪಾರಸ್ಥರು.
ಈ ಸಂತಿಗೆ ಎಷ್ಟು ಜೋಡಿ ಎತ್ತುಗಳು?
ಒಂದು ಆರು ಅದಾವ.
ಅಂದ್ರೆ ಮೂರ್ ಜೋಡಿ ಎತ್ತುಗಳು?
ಹಾ.
ಈ ಜೋಡಿ ಏನಿದೆ ಅಣ್ಣ ಅವಕ್ಕ?
ಅವಕ್ 1.15.
1,15,000.
ಹಾ.
ಎಷ್ಟು ಬಾರ್ ಕೊಡು ಸರ್ ಅಣ್ಣ?
ಅವು 95 ಬಂದ್ರ ಕೊಡುದು.
95,000.
ಹಾ.
ಎಷ್ಟು ಬಾವಿಡ ಅಲ್ಲಿ?
ಕಡೆಯಲ್ಲಿ ಅದಾವ.
ಕಡೆದಾವ?
ಹಾ.
ಗಳೆ ಗಾಡಿ ಎಲ್ಲ ಕಂಡೀಷನ್?
ಎಲ್ಲ ಕಂಡೀಷನ್.
ಮುಂದೆ ಕಾಣ ಸ್ವಲ್ಪ ಹಂಗೆ.
ಮತ್ತೆ ಏನಾದ್ರು ಇವು ಮೂರ ಯಾರು ಯಾವ ಜೋಡಿದ್ರಾಗ?
ಅವು ಹೊಸ ಜೋಡಿನೇ, ಅವು ಯಾವ ಬೇಕಾ ಜೋಡಿ ಮಾಡ್ಕೊ.
ಯಾವ ಬೇಕಾ ಹಾಕೊಂಡು ಹೋಗ್ಬೋದು.
ಹಾ.
ಅವೆರಡು ಜೋಡಿ ಹೇಳಿ.
ಯಾವ?
ಅವೆರಡು ಜೋಡಿ.
ಅವು 1.20.
1,20,000.
ಹಾ.
ಎಷ್ಟು ಬಂದು ಕೊಡ್ತಾನ?
ಅವು 1 ಲಕ್ಷ ಬಂದ್ರೆ ಕೊಡುದು.
1 ಲಕ್ಷ ಬಂದು ಕೊಡ್ತಾನ.
ಹಾ.
ಇದು ಒಂದು ಕಣ?
ಅದಕ್ಕೆ 60,000.
60,000.
ಹಾ.
ಎಷ್ಟು ಬಂದು ಕೊಡ್ತಾನ?
ಅದು 50 ಬಂದ್ರೆ ಕೊಡುದು.
50,000 ಬಂದು ಕೊಡ್ತಾನ.
ಹಾ.
ಇವು ನಿಮ್ಮ?
ಅವು ನಮ್ಮ.
ಅಣ್ಣ, ಇವಕ್ಕೇನು ಹೇಳಿದ್ದಾನೆ?
ಅವಕ್ಕೆ 1.10.
1,10,000.
ಹಾ.
ಎಷ್ಟು ಬಂದು ಕೊಡ್ತಾನ?
ಅವು 90 ಬಂದ್ರೆ ಕೊಡುದು.
90,000 ಬಂದು ಕೊಡ್ತಾನ.
ಹಾ.
ಇವು ಎಷ್ಟಲ್ಲ?
ಇವು ಆರಲ್ಲಿ ಇದಾವ.
ಆರಿಲ್ಲ.
ಹಾ.
Number, phone number?
7483.
7483.
29.
29.
6778.
6778.
8.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಗುಲಾಮ್ ಸಾಬ್ ಚಟ್ರಕಿ.
ವ್ಯಾಪಾರಸ್ಥರ?
ವ್ಯಾಪಾರಸ್ಥರಿ.
ಈ ಸಂತಿಗೆ ಎಷ್ಟು ಬರ್ತದೆ ಎತ್ತುಗಳು?
ಇವು ಎರಡೇ ತಂದೀವ್ರಿ.
ಎಷ್ಟಲ್ಲಿ ಓವರ್ಗಳು?
ಇವು ಎರಡು ನಾಲ್ಕಲ್ಲಿ ಅದಾವ ನೋಡ್ರಿ.
ನಾಲ್ಕಲ್ಲಿ.
ಹಾ.
ದಾಣಿ ಏನು ಹೇಳ್ರಿ?
ಅವಕ್ಕೆ 1.30 ಹೇಳಿರಿ.
1,30,000.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಅದು?
ಇವು ಒಂದ್ರ ಮ್ಯಾಗ ಬಂದ್ರೆ ಕೊಡ್ತೀವಿ, 1.5 ಅದು.
ಒಟ್ಟು ಒಂದ್ರ ಮೇಲೆ ಬಂದ್ರೆ ಕೊಡ್ತಾರೆ.
ಹಾಂ, ಒಂದ್ರ ಮ್ಯಾಲ ಬಂದು ಕೊಡ್ತೀವಿ.
ಬೆಳೆ ಗಾಡಿ ಎಲ್ಲ ಕಂಡೀಷನ್?
ಎಲ್ಲ ಕಂಡೀಷನ್ ಅದಾವ್ರಿ.
ನಂಬರ್, ಫೋನ್ ನಂಬರ್ ಎಂಬುದು?
96.
96.
86.
ಅಣ್ಣ.
86.
86.
03.
03.
54.
54.
07.
07.
ಹ್ಞೂ.
ಹೌದಾ? 32. ಮತ್ತೆ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಕಂಟಾಪುರ.
ವ್ಯಾಪಾರಸ್ಥರ?
ಹಾಂ.
ಈ ಸಂತಿಗೆ ಎಷ್ಟು ಬರ್ತದೆ ರೇಟ್ಗಳು?
ಮೂರು ಮೂರು ಎತ್ತಂದ್ರಿ.
ಮೂರ್ ಎತ್ತವ.
ಹ್ಞೂ.
ಇದು ಒಂಟ ರೀ?
ಹಾಂ, ಒಂಟದ್ರಿ, ಅವು ಜೋಡಿ ಅದಾವ.
ಈ ದಾಣಿ ಹೇಳಿ ಮತ್ತೆ?
ಈ ದಾಣಿ ಹೇಳೋದು 75 ರೀ.
75.
ಹಾಂ.
ಎಷ್ಟು ಬಾರ್ ಕೊಡ್ತಾರೆ?
65 ಕೊಡ್ತೀವಿ.
65 ಕೊಡ್ತಾರೆ. ಇದು ಎಷ್ಟಲ್ಲಿಂದ ಅದು?
ನಾಲ್ಕಲ್ಲಿಂದ.
ಈ ಗಳೆ ಗಾಡಿ ಎಲ್ಲ ಹೋಗ್ತದ?
ಹಾಂ, ಎಲ್ಲ ಹೋಗ್ತದೆ.
ಈ ಜೋಡಿ ಏನು ಹೇಳಿ ಮತ್ತೆ ಅಡುಗೆ ಈಗ?
ಇವು ಜೋಡಿ 1.30 ಹೇಳ್ತೇನೆ ರೀ.
1,30,000.
ಹಾಂ.
ಎಷ್ಟು ಬಾರ್ ಕೊಡೋ ವಿಚಾರ ಅದು?
1.10 ಬಂದ್ರೆ ಕೊಡ್ತೀವಿ.
1,10,000. ಎಷ್ಟು ಇವು ಎಷ್ಟಲ್ಲಿ?
ಇವು ಎರಡು ಆರಲ್ಲಿ ಅವ್ರಿ.
ಆರಲ್ಲಿ.
ಹ್ಞೂ.
ಇವನ್ನೆಲ್ಲ ಗಳೆ ಗಾಡಿ ಎಲ್ಲ condition?
ಹಾಂ, ಅಲ್ಲ.
Number, phone number?
Number 98 ರೀ.
98.
44.
44.
79.
79.
1198.
11 98.
98. ಬೋಳುಂಡಿ ಜೆ. ಹಾಂ, 3 ನಂಬರ್.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಿಂಗರಾಜ್.
ನಿಂಗರಾಜ್.
ಹಾ.
ವ್ಯಾಪಾರಸ್ಥರ?
ಹಾ, ವ್ಯಾಪಾರ.
ಈ ಸಂತಿಗೆ ಎಷ್ಟು ಜೋಡಿ ಇವುಗಳು?
ನಾಲ್ಕು, ಎರಡು ಜೋಡಿ ತಂದಿವಿ.
ಎರಡು ಜೋಡು.
ಹಾ.
ಈ ಜೋಡಿ ಏನಿದೆ ಆಟಿಗೆ ಇವಕ್ಕೆ?
ಇವು 1.80 ಹೇಳಿದ್ರಿ.
1,80,000.
ಹಾ.
ಎಷ್ಟು ಬಾರ್ ಕೊಡ್ತೇವೆ?
1.60 ಬಂದ್ರೆ ಕೊಡ್ತೀವಿ.
1,60,000 ಕೊಡ್ತೇವೆ. ಅಲ್ಲೇ ಬಾಯಿಡು?
ಹಾ, ಬಾಯಿ ಬಿಡು.
ಬಾಯಿಡು. ಮತ್ತೆ ಏನಾದ್ರು ನಿಮ್ಮ ಎರಡು ಹತ್ತಿರ?
ಮಾರ್ಯಾವ್ರಿ.
ಮಾರಿ ಅವ ಎಷ್ಟು ಕೊಡೋಣ ನಾವು?
ಅವು 1.10ಕ್ಕೆ ಹೋಗ್ಯಾವ.
1,10,000 ರೂಪಾಯಿ. ನಂಬರ್, ಫೋನ್ ನಂಬರ್ ಎಂಬುದು?
ನಮ್ದು 81 47 17 17 6411.
81 47 17 64 11.
11. ಬರ್ರಿ ಬರ್ರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಹಾ, ಪಿಂಟು.
ಹಾ?
ಪಿಂಟು ಅಣ್ಣ.
ಪಿಂಟು. ವ್ಯಾಪಾರಸ್ಥರ?
ಹಾ.
ಈ ಸಂತಿಗೆ ಎಷ್ಟು ರೂಪಾಯಿ ಎತ್ತುಗಳು?
ಎರಡು ಜೋಡಿ ತಂದಿರಿ.
ಎರಡು ಜೋಡು ನಾಲ್ಕು ಎತ್ತಾವ.
ಹಾ.
ಎರಡು ದಾಣಿ ಜೋಡಿಗೆ ಇವಕ್ಕ?
1.80 ರೀ.
1,80,000. ಎಷ್ಟು ಬಂದು ಕೊಡೋ ಸರ್?
1.60 ಬಂದ್ರ ಕೊಡೋರು.
1,60,000 ಬಂದು ಕೊಡುತ್ತೆ. ಬಾವಿಡವು?
ಹಾ, ಕಡೆಯಲ್ಲಿ ಸಣ್ಣವ್ರಿ.
ಕಡೆ ಸಣ್ಣ. ಗಳೆ ಗಾಡಿ ಎಲ್ಲ ಕಂಡೀಷನ್ ಅವು?
ಹಾ, ಕಂಡೀಷನ್.
ನಿಮ್ಮ number, phone number?
82 177 31 490.
82 177 31 49. ಮತ್ತೆ ಇಲ್ಲಿ
ಹ್ಮ್, ಇವು ಇಷ್ಟೇ.
ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ದೇವಪ್ಪ ರೀ.
ದೇವಪ್ಪ. ವ್ಯಾಪಾರಸ್ಥರ, ರೈತರ?
ರೈತ್ರಿ.
ಯಾವ್ರಣ್ಣ?
ಮಂಗಳೂರು ರೀ, ಸುರಪುರ ಮಂಗಳೂರು.
ಮಂಗಳೂರು. ಸುರಪುರದಲ್ಲಿ. ಈ ಜೋಡಿ ಹೇಳಿದೆ ಅಣ್ಣ ಇವಕ್ಕ?
ಇವಕ್ಕೆ 1.30 ರೀ.
1,30,000.
ಹ್ಞೂ ರೀ.
ಎಷ್ಟು ಬಂದು ಕೊಡ್ತೇವೆ?
1.20 ಬಂದ್ರೆ ಕೊಡ್ತೀವಿ.
1,20,000 ಬಂದು ಎಷ್ಟಲ್ಲಿ ಅಣ್ಣ?
ಹ್ಞೂ, ಕೊಡ್ತೀವಿ.
ಅಲ್ಲ ಅಲ್ಲ.
ಆರಲ್ಲಿ ಅವ್ರಿ.
ಆರಲ್ಲಿ ಅವು.
ಹ್ಞೂ.
ಎಲ್ಲ ಗಳೆ ಗಾಡಿ ಎಲ್ಲ ಕಂಡೀಷನ್?
ಹಾ, ಎಲ್ಲ ಕಂಡೀಷನ್ ರೀ.
Number, phone number?
Number ಕೊಡಲಿ, ನಾನು ಬಾಯ್ ನೆನಪಿಲ್ಲ ಹೇಳ.
ಹೇಳು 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 ನಂಬರ್. ಹಾ, 8197557280.
ಎತ್ತು ಗಳಕ್ ಪಾಡವ್ರಿ.
ಗಳಕ್.
ಒಂದ್ ನಂಬರ್ ಅವ್ರ ಕಡೆ.
ನಮಸ್ಕಾರ ಮತ್ತೆ.
ಹಾ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಮತ್ತೆ?
ಸಾಯಿಬಣ್ಣ.
ಸಾಹೇಬಣ್ಣ. ಯಾವೂರು?
ಮಸೀದ್ಪುರ್.
ವ್ಯಾಪಾರಸ್ಥರ, ರೈತರ?
ರೈತರು.
ರೈತರ. ಈ ಜೋಡಿ ನೀವು ಎತ್ಕೊಳ್ಳಿ ಇವ?
ಹಾ, ನಮ್ದು.
ಈಗ ಜೋಡಿ ಏನ್ ಹೇಳಿದ್ ಮತ್ತೆ?
1.15.
1,15,000.
ಹಾ.
ಎಷ್ಟು ಬಂದು ಕೊಡ್ತ ಮತ್ತೆ?
95 ಬಂದ್ರೆ ಕೊಡ್ತೀನಿ.
95,000 ಬಂದು ಕೊಡ್ತೀನಿ.
ಹಾ.
ಎಲ್ಲ ಗಳೆ ಗಾಡಿ ಕಂಡೀಷನ್?
ಎಲ್ಲ ಕಂಡೀಷನ್.
ಇಲ್ಲಿ ನೋಡ್ಬೋದು, ರೈತರು ಮತ್ತು ವ್ಯಾಪಾರಸ್ಥರನ್ನು ಸಹ ಮಾತಾಡಿಸಿದ ನಂತರ ಆ ಎತ್ತುಗಳು ಯಾವ ರೀತಿ ದಾಣಿ ಇಳಿಕೆ ಅದ ನೋಡ್ರಿ. ಅವಾಗ ಚಲೋ ಜೋಡಿ ಎತ್ತುಗಳು ತೊಗೋಬೇಕಾದ್ರೆ 1,40,000, 50,000, ಸ್ವಲ್ಪ ಪಾಡ ಅಂದ್ರೆ 2 ಲಕ್ಷ ತನಕ ಎತ್ತು ಮಾರಾಟ ಆಗ್ಯಾವ. ಈಗ ಅವೇ ಎತ್ತುಗಳು 1 ಲಕ್ಷ ಒಳಗೆ ಮಾರಾಟ ಆಗ. ಯಾಕಪ್ಪ ಅಂದ್ರೆ ರೈತರ ಕೆಲಸ ಎಲ್ಲ ಮುಕ್ತಾಯಗೊಂಡವ. ಆದ ಕಾರಣ ಎತ್ತುಗಳಿಗೆ ಬೆಲೆ ಇಲ್ಲ ಈಗ. ಈಗ ಮಾರೋರಿಗಿಂತ ತೊಗೋಬೋದು ನೋಡಿ ಎತ್ತುಗಳು ಎರಡು. ಈಗ ತೊಗೊಂಡು ಮೇಸರ್ ಕಾಯಿಸಿದ್ರೆ ಎರಡು ಎತ್ತುಗಳು ತೊಗೋಬೋದು. ನೋಡಿರಿ ಯಾವ ರೀತಿ ಅದ ಸಂತೆ. ಇನ್ನು ಈ ವಾರಕ್ಕಿಂತ ಮುಂದಿನ ವಾರ ಪೂರ್ತಿ ಕಮ್ಮಿ ಆಗ್ತದೆ ದಾಣಿ. ಯಾರು ಮಾರಕ್ಕೆ ಹೋಗ್ಬೇಡ್ರಿ ಎತ್ತುಗಳು, ಈಗ ತೊಗೋರಿ, ಇನ್ನು ತೊಗೊಂಡು ಮೇಯಿಸ್ಬೋದು. ಎತ್ತಿನ ಸಂತೆ, ಜಾತ್ರೆ ಮತ್ತು ಎತ್ತುಗಳು ಯಾರ್ಯಾರು ಬೇಕಾದರೆ ನಮ್ಮ PK Dyagond YouTube channel ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಅದರಲ್ಲಿ ವೀಡಿಯೋ ನೋಡಿರಿ. ಯಾರ್ಯಾರು ನಂಬರ್ ಹಾಕಿರ್ತೀವಿ ಆ ನಂಬರ್ ಕರೆ ಮಾಡಿರಿ. ಮತ್ತು ಯಾರು ಮಾರಾಟ ಮಾಡೋಕ್ಕಾರ ನಮ್ಮ ಒಂದು ಇನ್ಸ್ಟಾಗ್ರಾಮ್ ID ಅದ, ಅದು PK Dyagond ಅಂತ ಅದ. ಅಲ್ಲಿ ನಂಬರ್ ಅದ, ವಾಟ್ಸಪ್ ನಂಬರ್, ಆ ನಂಬರ್ ಕಾಯಿ ಹೋಗಿ ಹಾಕಿರಿ, ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ. ಅಂತ ಮುಂಚೆ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಎಂಬುದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.